கட்டிடத்தில்

ಪವಿತ್ರ ಗೌಡ ಹೊಡೆದು ಅವಳು ಹೋಗಿ ಅಡ್ಮಿಂಟ್ ಆಗಿ ಆರ್ ಆರ್ ಹಾಸ್ಪಿಟಲ್ ಅಲ್ಲಿ ಸೋಮವಾರ ಡಿಸ್ಚಾರ್ಜ್ ಆಗಿ ಬಂದಿದ್ದಾಳೆ ಇವರು ನಾಲ್ಕು ಜನ ಕಾನ್ಸ್ಪಿರೇಷಿ ಬಂದು ನಾವೇ ಮಾಡಿದ ಬಂದ ಓರಲಾಗಿ ಸರೆಂಡರ್ ಆಗ್ಬಿಟ್ರು ಕಾಮಾಕ್ಷಿ ಪಲ್ಯಗೆ ಅಲ್ಲಿ ಒಬ್ಬೊಬ್ರು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರು ನಾವು ಫೈನಾನ್ಸ್ ಮಾಡಿದ್ವಿ ಹಂಗೆ ಅಂಬಿಟ್ಟು ಒಬ್ಬ ಇನ್ನೊಬ್ಬ ಹಂಗೆ ಅಂಬಿಟ್ಟು ಆಕೆ ನಾವು ಇನ್ವೆಸ್ಟಿಗೇಷನ್ ಮಾಡ್ಬೇಕಂದ್ರೆ ಒಬ್ರು ಒಬ್ರು ದೂರ ದೂರ ಕೂಡ ಮಾಡೋದು ಒಬ್ಬರು ಒಂದ್ ರೂಮ್ ಒಬ್ಬರು ಒಂದ್ ರೂಮ್ ಏನೋ ಅವ್ನಿಂಗ್ ಹೇಳ್ತಾನೆ ಅಲ್ಲೊಂದು ಟಿವಿನ ಸುಮ್ಮನೆ ಕೇಳೋದು

ವಾರ್ನಿಂಗ್ ಆರಾಮ ವಾರ್ನಿಂಗ್ ಒಂದು ಆರಾಮ ವಾರ್ನಿಂಗ್ ಕೊಡಬಹುದಾಯ್ತು ಈ ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟೇ ನಾನು ನೋಡಿದ್ದೀನಿ ಹೆಂಗೆ ಚಾ ಇದ್ ಮಾಡ್ತಾರಂದ್ರೆ ಒಂದ್ ಇವಾಗ್ಲೂ ಅಷ್ಟೇ ಒಂದೊಂದ್ ಕಾಮೆಂಟ್ ಗಳಲ್ಲಿ ನೋಡ್ತಾ ಇದ್ರೆ ಬಸ್ ಯಾರು ಚಾ ನೋಡ್ಕೊಳ್ಳೋ ವ್ಯಾಕ್ ಚಟ್ಟಿ ಹೌದು ಆ ಕಾಮೆಂಟ್ಸ್ ಗಳನ್ನು ನಿಜ ಓದ್ಬಿಟ್ರೆ ಬೇಜಾರ್ ಆಗ್ಬಿಡುತ್ತೆ ಬೇಸಿ ಜನಕ್ಕೆ ಇದ ಅರ್ಧ ಯಾಕಕಡೆ ಗೊತ್ತಾ ಚಾಟ್ ಮೆಸೇಜ್ ಜಾಸ್ತಿ ಮಾಡೋದು ಉಡುಪಿ ಹುಡುಸಿ ಅಷ್ಟೇ ಹೌದು ಬೆಂಗಳೂರು ಆ ಕಡೆ ಜನ ಜಾಸ್ತಿ ನೋಡಿದೀನಿ ಬಿಟ್ರೆ ಈ ಕಡೆ ನಾರ್ತ್ ನಾರ್ತ್ ಕರ್ನಾಟಕ ನೋಡಿ ಐವತ್ ಕೋಟಿ ರೂಪಾಯಿ ಬಜೆಟ್ ಫಿಲ್ಮ್ ಮಾಡ್ತಾ ಇದೆ ಇವ್ದು ಯಾವುದೋ ಡೇವಿಲ್ ಅಂದ್ಬಿಟ್ಟು ಆರ್ ತಿಂಗ್ಳು ನಾವು ಹಿಂಗೆ ಎಂತ ಸಿ ವಿ ನಾಗೇಶು ಶೇ ಚಮಂತಲಾಯಪ್ಪ ಎಂಪ್ಟಿ ನಣಯ ಎಂತ ಲಾಡ್ ವಿಕೆಟ್ಸ್ ಟಾಬಿ ಆಬಿಸ್ಟ್ ಎಲ್ಲ ಎಲ್ಲಾ ಎಂತ ಪ್ರಿನ್ಸಿಪಲ್ ಕರ್ಕೊಂಡು ಇವಾಗ ಆರ್ ತಿಂಗ್ ಸಿಗಲ್ಲ ಬಾಸ್ಟ್ ಬೇರೆಯವರು ಇವ್ರು ಬೆಳ್ಕೊಟ್ರೆ ಬೇರೆ ಇದೆ ತರ ಮಾಡಲ್ವಾ ದುಡ್ಡ್ ಇದೆ